ಡಿಸೆಂಬರ್ 20, 21 ಹಾಗೂ 22ರಂದು ಮಂಡ್ಯದ ಸ್ಯಾಂಜೊ ಆಸ್ಪತ್ರೆ ಹಿಂಭಾಗದಲ್ಲಿ ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ನಾಡಿನ ಸಮಸ್ತ ಜನರು ಕೈಜೋಡಿಸಬೇಕು ಎಂದು ಮಂಡ್ಯ ನಗರಸಭೆಯ 25ನೇ ವಾರ್ಡ್ ಸದಸ್ಯ ನಾಗೇಶ್ ಮನವಿ ಮಾಡಿದರು. ಅವರು ಮಂಡ್ಯದ ನಗರಸಭೆ ಆವರಣದಲ್ಲಿ ಸೋಮವಾರ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಸಾಹಿತಿಗಳಾದ ಕೆಎಸ್ ನರಸಿಂಹಸ್ವಾಮಿ, ಬಿಎಂ ಶ್ರೀಕಂಠಯ್ಯ ಹಾಗೂ ಕಾದಂಬರಿಗಾರ್ತಿ ತ್ರಿವೇಣಿ ಸೇರಿದಂತೆ ಹಲವರು ಸಾಹಿತ್ಯ ಲೋಕಕ್ಕೆ ನೀಡಿರುವ ಕೊಡುಗೆಯನ್ನು ಸ್ಮರಿಸುವ ಹೆಮ್ಮೆಯ ಕನ್ನಡ ಹಬ್ಬವಾಗಿದ್ದು, ಇಡೀ ಪ್ರಪಂಚವೇ ಮಂಡ್ಯ ಜಿಲ್ಲೆಯತ್ತ ತಿರುಗಿ ನೋಡುವಂತೆ ಕನ್ನಡ ಭಾಷಾ ಜಾತ್ರೆಯ ಯಶಸ್ವಿಗೆ ಎಲ್ಲರೂ ಸಹಕರಿಸೋಣ ಎಂದರು.
ಸಮಸ್ತ ಜನತೆಗೆ ಹಾಗೂ ಮಂಡ್ಯ ಜಿಲ್ಲೆಯ ಸಮಸ್ತ ಸಾರ್ವಜನಿಕ ಬಂಧುಗಳಿಗೆ ಇಂದು ಈ ತಿಂಗಳು 21, 22ನೇ ತಾರೀಕು, 20, 21, 22ನೇ ತಾರೀಕಿನ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಭಾಗದಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಆಯ್ಕೆ ಮಾಡಿ ಈ ಬಾರಿ ನಡೆಸ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ತುಂಬ ಖುಷಿ ತಂದಿರೋ ವಿಚಾರ. ನಮ್ಮೆಲ್ಲರ ಸೌಭಾಗ್ಯ ಅಂತಲೇ ಹೇಳಬೇಕು. ಯಾಕಂದರೆ ಇಡೀ ಪ್ರಪಂಚನೇ ಈ ಕಡೆ ತಿರುಗಿ ನೋಡುವಂಥ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿರುವಂಥ ಈ ಸಾಹಿತ್ಯ ಸಮ್ಮೇಳನ ಎಲ್ಲರ ಕಣ್ಮನ ಸೆಳೆಯೋ ರೀತಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗಲಿ. ಈ ಒಂದು ಕಾರ್ಯಕ್ರಮಕ್ಕೆ ಸಾಗರೋಪಾದಿಯಲ್ಲಿ ಜನಗಳು ಬರುವಂಥ ನಿರೀಕ್ಷೆ ಇರೋದ್ರಿಂದ ಮಂಡ್ಯ ಭಾಗದ ಎಲ್ಲ ನಾಗರಿಕ ಬಂಧುಗಳು ಇವ್ರ ಜೊತೆ ಕೈ ಜೋಡಿಸಿ, ಸಾಹಿತ್ಯ ಸಮ್ಮೇಳನದ ಕಡೆ ಕೈ ಜೋಡಿಸಿ ಅಚ್ಚುಕಟ್ಟಾಗಿ ನಡೆದು ಈ ಒಂದು ದೊಡ್ಡ ಹೆಸರು ಕೀರ್ತಿನ ನಮ್ಮ ಜಿಲ್ಲೆಗೆ, ನಮ್ಮ ಭಾಗಕ್ಕೆ ದೊರಕಿಸ್ಕೊಡ್ಬೇಕು ಅಂತ ಸಮಸ್ತ ಜನಗಳ ಹತ್ರ ಕೇಳ್ಕೊತ, ಹಾಗೂ ಇದೇ ರೀತಿ ಸಾಹಿತ್ಯ ಕ್ಷೇತ್ರ ಅಂದರೆ ಸಾಮಾನ್ಯ ಏನಲ್ಲ. ಯಾಕಂದರೆ ಸಾಹಿತ್ಯ ಕ್ಷೇತ್ರದ ಕೊಡುಗೆ ನಮ್ಮ ದೇಶ ನಾಗರಿಕ ಸಾರ್ವಜನಿಕ ಜೀವನದಲ್ಲಿ ಅತಿ ಮುಖ್ಯವಾಗಿ ಪರಿಗಣಿಸುವಂಥ ಕ್ಷೇತ್ರ ಅದು. ಹಿಂದೆ ಮಂಡ್ಯ ಭಾಗದಲ್ಲಿ ಹಲವಾರು ಕವಿ ಮಾತೃಗಳು, ಕೆ.ಎಸ್. ನರಸಿಂಹಸ್ವಾಮಿಯವರಾಗಿರ್ಬೋದು, ಬಿ.ಎಂ. ಶ್ರೀಕಂಠಯ್ಯವರಾಗಿರ್ಬೋದು, ಒಳ್ಳೆ ಕಾದಂಬರಿಗಾರ್ತಿಯಾಗಿ ಕೀರ್ತಿ ಪಡೆದಂಥ ತ್ರಿವೇಣಿಯವರಾಗಿರ್ಬೋದು, ದೊಡ್ಡ ದೊಡ್ಡ ನಾಯಕರನ್ನ, ಕವಿಗಳನ್ನ ಕೊಟ್ಟಂಥ ದೊಡ್ಡ ಕ್ಷೇತ್ರ ನಮ್ಮ ಮಂಡ್ಯ ಜಿಲ್ಲೆ. ಸೊ ಈ ಒಂದು ಮಂಡ್ಯ ಕ್ಷೇತ್ರದಲ್ಲಿ ಇವತ್ತು ಈ ಮಂಡ್ಯ ಜಿಲ್ಲೆಯಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡಿರೋದು ಇಡೀ ನಮ್ಮ ನಾಡಿನ ನಮ್ಮ ಜನತೆ ಸೌಭಾಗ್ಯ ಅಂತ ನಾವು ಈ ಸಂದರ್ಭ ಪರಿಗಣಿಸಬೇಕಾಗುತ್ತೆ. ನಮಗೆಲ್ಲ ತುಂಬ ಖುಷಿ ತಂದಿದೆ. ನಾವೆಲ್ಲ ಒಟ್ಟಿಗೆ ಕೈ ಜೋಡಿಸಿ ಇದನ್ನು ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಡುವಂಥ ಶಕ್ತಿನ ಸಮ್ಮೇಳನಕ್ಕೆ ನಾವು ಧಾರೆ ಎರಿಬಿದ್ದದು. ನಮ್ಮ ಏನು ಒಂದು ಸಾರ್ವಜನಿಕರಲ್ಲಿ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ಬೋದಾಗ್ಬೋದು ಅಥವಾ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಡೋದಾಗ್ಬೋದು, ಪ್ರತಿಯೊಂದನ್ನು ಕೂಡ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಎಷ್ಟು ಸಕ್ಸಸ್ ಆಯಿತು, ಎಷ್ಟು ತುಂಬ ಅಚ್ಚುಕಟ್ಟಾಗಿ ನಡೀತು ಅಂತ ಕೇಳಲಿಕ್ಕೆ ಒಂದು ತುಂಬ ಖುಷಿ ಪಡುವಂಥ ವಿಚಾರಕ್ಕೆ ನಾವು ತಂದುಕೊಡ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕ ಬಂಧುಗಳು ಕೈ ಜೋಡಿಸಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ಸಮಸ್ತ ಜನತೆ ಕೇಳ್ಕೊತೀನಿ. ಜೈ ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ.